ಚಿತ್ತಾಪುರ ತಾಲೂಕ್ ಬೆಳಗುಂಪ ಗ್ರಾಮ ನಂದು. ನನ್ನ ಹೆಸರು ಕಾರಣ. ನಾ ಮಣಿಕಂಠ ರಾಠೋಡ್ ಅವರ ಮಿಲ್ ಉಮರ್ಗಾದಾಗ ಕೆಲಸ ಮಾಡತ್ತಿದ. ಅಲ್ಲಿ ನಿಂತ ನಾವು ಕೆಲಸ ಇಲ್ದ ಕಾರಣಕ್ಕಾಗಿ ಊರಿಗೆ ಹೋಗ್ಬೇಕಂತ ಹೇಳಿ.
ಈ ವಿಡಿಯೋ ಏನು ನೋಡತ್ತಿರಲ್ಲ, ಈ ವಿಡಿಯೋ ಮಾಡೋದನ್ನು ನಾನೇ. ಅಲ್ಲಿ ಸೊಲಾಪುರಕ್ಕೆ ಹೋಗಿದ. ರೈಸ್ ಮಿಲ್ದಾಗ ಮಣಿಕಂಠಣ್ಣವ್ರು ಕಳ್ಸಿರ್ ಸೊಲಾಪುರಕ್ಕೆ ಹೋಗಿದ. ಅಲ್ಲಿ ಹೋಗೇಸಿ ಹಿಂಗೆ ಅಕ್ಕಿದ ತೊಗೊಂಡು ಹೊಂಟಿರೋರು. ಆ ಅಕ್ಕಿ ಗಾಡಿಗಳು ಹೋಗಿ ನಾನು ತಡೆ ಇಡ್ಲಾಕ ಹೋಗಿದ. ತಡೆ ಇಡ್ಲಾಕ ಹೋದಾಗ ನನಗೆ ನೋಡ್ಯಾರ. ನೋಡ್ಗೇಸಿ ಕೈದಾಗ ಕಿಲ್ಲಿ ಮಣಿಕಂಠ ರಾಠೋಡ್ ಅಂತೇಳಿ ಬರ್ಸಿದ. ನನ್ನ ಫೋನ್ ಮ್ಯಾಗನು ಬ್ಯಾಕ್ ಕವರ್ ಇತ್ತು. ಬ್ಯಾಕ್ ಕವರ್ ಇದ್ದ ಕಾರಣಕ್ಕಾಗಿ ಇವ ಮಣಿಕಂಠ ಮನುಷ್ಯನೇ ಏನಂತೇಳಿ ನನಗೆ ಒಯ್ದು ನಾಲ್ಕೈದು ಕಾರ್ನಾಗ ಒಯ್ದು ಹೊಡೆದಾರ. ಹೊಡೆದ್ಗೇಸಿ ನನಗೆ ಜೀವದ ಭಯ ಹಾಕ್ಯಾರ. ಗನ್ನ ಸಾಮಾನದು ಎಲ್ಲ ತೋರ್ಸ್ಯಾರ. ತೋರ್ಸಿದ್ಮ್ಯಾಗ ನನ್ನ ಜೀವದ ಮ್ಯಾಗ ಮುಟ್ಟ ಭಯ ಬಂತು. ಭಯ ಬಂದಾಗ ನಾ ಉಳಿತೀನೋ ಸೈತೀನೋ ಅಂದಂಗೆ ಆಗಿತ್ತು. ಮತ್ತು ಆಟ ಆದ್ರ ಭೀ ನಾ ಹೊಟ್ಟೆ ಅಂಜಿಲ್ಲ. ಹಂಗೆ ಜೀವದ ಮ್ಯಾಗ ಭಯ ಬಂದಾಗಿ ಪಾಪ ದೇವ್ರಂತ ಮಣಿಕಂಠ ರಾಠೋಡ್ ಅವ್ರದ್ದು ಮ್ಯಾಗ ವಿಡಿಯೋ ಮಾಡೀನಿ. ಅದು ಏನು ವಿಡಿಯೋ ಅದಲ್ಲ, ಇಲ್ಲಿಗೆ ನಿಂದ್ರಸ್ರಿ. ನಾ ಮಣಿಕಂಠ ರಾಠೋಡ್ ಬಿ ಅಂತವ್ರಲ್ಲ. ಅವ್ರು ಯಾವಾಗಲೂ ಚಿತ್ತಾಪುರ ಭಾಗಕ್ಕೆ ದೇವ್ರಿದ್ದಂಗ. ಯಾರು ಅವ್ರ ವಿರುದ್ಧ ಏನೋ ಹಿಂಗೆ ವಿರುದ್ಧ ಮಾಡಂತೇಳಿ ಅಸಲಿಂದ ಮಾಡಂದರ ನಾ ಮಾಡೀನಿ ಇಟ್ಟೆ. ಮಾಡಿಗೆಸಿ ನನ್ನ ಜೀವ ಉಳಿಸ್ಕೋ ಸಲಿಂದ ಮಾಡೀನಿ. ಅವ್ರೇನಂತವ್ರಲ್ಲ. ಅವ್ರು ಯಾವಾಗಲೂ ಪಾಪ ನಮಗೆ ಬಡವ್ರಕ್ಕಾಗಿ ಸಹಾಯ ಮಾಡ್ಯಾರ ಇಟ್ಟೆ. ಅವ್ರ ಅಂತವ್ರಲ್ಲ.
ಚಿತ್ತಾಪುರ ತಾಲೂಕ್ ಬೆಳಗುಂಪ ಗ್ರಾಮ ನಂದು. ನನ್ನ ಹೆಸರು ಕಾರಣ. ನಾ ಮಣಿಕಂಠ ರಾಠೋಡ್ ಅವರ ಮಿಲ್ ಉಮರ್ಗಾದಾಗ ಕೆಲಸ ಮಾಡತ್ತಿದ. ಅಲ್ಲಿ ನಿಂತ ನಾವು ಕೆಲಸ ಇಲ್ದ ಕಾರಣಕ್ಕಾಗಿ ಊರಿಗೆ ಹೋಗ್ಬೇಕಂತ ಹೇಳಿ.
ಈ ವಿಡಿಯೋ ಏನು ನೋಡತ್ತಿರಲ್ಲ, ಈ ವಿಡಿಯೋ ಮಾಡೋದನ್ನು ನಾನೇ. ಅಲ್ಲಿ ಸೊಲಾಪುರಕ್ಕೆ ಹೋಗಿದ. ರೈಸ್ ಮಿಲ್ದಾಗ ಮಣಿಕಂಠಣ್ಣವ್ರು ಕಳ್ಸಿರ್ ಸೊಲಾಪುರಕ್ಕೆ ಹೋಗಿದ. ಅಲ್ಲಿ ಹೋಗೇಸಿ ಹಿಂಗೆ ಅಕ್ಕಿದ ತೊಗೊಂಡು ಹೊಂಟಿರೋರು. ಆ ಅಕ್ಕಿ ಗಾಡಿಗಳು ಹೋಗಿ ನಾನು ತಡೆ ಇಡ್ಲಾಕ ಹೋಗಿದ. ತಡೆ ಇಡ್ಲಾಕ ಹೋದಾಗ ನನಗೆ ನೋಡ್ಯಾರ. ನೋಡ್ಗೇಸಿ ಕೈದಾಗ ಕಿಲ್ಲಿ ಮಣಿಕಂಠ ರಾಠೋಡ್ ಅಂತೇಳಿ ಬರ್ಸಿದ. ನನ್ನ ಫೋನ್ ಮ್ಯಾಗನು ಬ್ಯಾಕ್ ಕವರ್ ಇತ್ತು. ಬ್ಯಾಕ್ ಕವರ್ ಇದ್ದ ಕಾರಣಕ್ಕಾಗಿ ಇವ ಮಣಿಕಂಠ ಮನುಷ್ಯನೇ ಏನಂತೇಳಿ ನನಗೆ ಒಯ್ದು ನಾಲ್ಕೈದು ಕಾರ್ನಾಗ ಒಯ್ದು ಹೊಡೆದಾರ. ಹೊಡೆದ್ಗೇಸಿ ನನಗೆ ಜೀವದ ಭಯ ಹಾಕ್ಯಾರ. ಗನ್ನ ಸಾಮಾನದು ಎಲ್ಲ ತೋರ್ಸ್ಯಾರ. ತೋರ್ಸಿದ್ಮ್ಯಾಗ ನನ್ನ ಜೀವದ ಮ್ಯಾಗ ಮುಟ್ಟ ಭಯ ಬಂತು. ಭಯ ಬಂದಾಗ ನಾ ಉಳಿತೀನೋ ಸೈತೀನೋ ಅಂದಂಗೆ ಆಗಿತ್ತು. ಮತ್ತು ಆಟ ಆದ್ರ ಭೀ ನಾ ಹೊಟ್ಟೆ ಅಂಜಿಲ್ಲ. ಹಂಗೆ ಜೀವದ ಮ್ಯಾಗ ಭಯ ಬಂದಾಗಿ ಪಾಪ ದೇವ್ರಂತ ಮಣಿಕಂಠ ರಾಠೋಡ್ ಅವ್ರದ್ದು ಮ್ಯಾಗ ವಿಡಿಯೋ ಮಾಡೀನಿ. ಅದು ಏನು ವಿಡಿಯೋ ಅದಲ್ಲ, ಇಲ್ಲಿಗೆ ನಿಂದ್ರಸ್ರಿ. ನಾ ಮಣಿಕಂಠ ರಾಠೋಡ್ ಬಿ ಅಂತವ್ರಲ್ಲ. ಅವ್ರು ಯಾವಾಗಲೂ ಚಿತ್ತಾಪುರ ಭಾಗಕ್ಕೆ ದೇವ್ರಿದ್ದಂಗ. ಯಾರು ಅವ್ರ ವಿರುದ್ಧ ಏನೋ ಹಿಂಗೆ ವಿರುದ್ಧ ಮಾಡಂತೇಳಿ ಅಸಲಿಂದ ಮಾಡಂದರ ನಾ ಮಾಡೀನಿ ಇಟ್ಟೆ. ಮಾಡಿಗೆಸಿ ನನ್ನ ಜೀವ ಉಳಿಸ್ಕೋ ಸಲಿಂದ ಮಾಡೀನಿ. ಅವ್ರೇನಂತವ್ರಲ್ಲ. ಅವ್ರು ಯಾವಾಗಲೂ ಪಾಪ ನಮಗೆ ಬಡವ್ರಕ್ಕಾಗಿ ಸಹಾಯ ಮಾಡ್ಯಾರ ಇಟ್ಟೆ. ಅವ್ರ ಅಂತವ್ರಲ್ಲ.
ಚಿತ್ತಾಪುರ ತಾಲೂಕ್ ಬೆಳಗುಂಪ ಗ್ರಾಮ ನಂದು. ನನ್ನ ಹೆಸರು ಕಾರಣ. ನಾ ಮಣಿಕಂಠ ರಾಠೋಡ್ ಅವರ ಮಿಲ್ ಉಮರ್ಗಾದಾಗ ಕೆಲಸ ಮಾಡತ್ತಿದ. ಅಲ್ಲಿ ನಿಂತ ನಾವು ಕೆಲಸ ಇಲ್ದ ಕಾರಣಕ್ಕಾಗಿ ಊರಿಗೆ ಹೋಗ್ಬೇಕಂತ ಹೇಳಿ.
ಈ ವಿಡಿಯೋ ಏನು ನೋಡತ್ತಿರಲ್ಲ, ಈ ವಿಡಿಯೋ ಮಾಡೋದನ್ನು ನಾನೇ. ಅಲ್ಲಿ ಸಲಾಪುರಕ್ಕೆ ಹೋಗಿದ, ರೈಸ್ ಮಿಲ್ದಾಗ ಮಣಿಕಂಠಣ್ಣವ್ರು ಕಳ್ಸಿರ್ ಸಲಾಪುರಕ್ಕ ಹೋಗಿದ. ಅಲ್ಲಿ ಹೋಗೇಶಿ ಹಿಂಗ ಅಕ್ಕಿದ ತೊಗೊಂಡು ಹೊಂಟಿರೋರು. ಆ ಅಕ್ಕಿ ಗಾಡಿಗಳು ಹೋಗಿ ನಾನು ತಡೆ ಇಡ್ಲಾಕ್ ಹೋಗಿದ. ತಡೆ ಇಡ್ಲಾಕ್ ಹೋದಾಗ ನನಗ ನೋಡ್ಯಾರ. ನೋಡ್ಗೇಶಿ ಕೈದಾಗ ಇಲ್ಲಿ ಮಣಿಕಂಠ ರಾಠೋಡ್ ಅಂತೇಳಿ ಬರ್ಸಿದ. ನನ್ನ ಫೋನ್ ಮ್ಯಾಗನು ಬ್ಯಾಕ್ ಕವರ್ ಇತ್ತು. ಬ್ಯಾಕ್ ಕವರ್ ಇದ್ದ ಕಾರಣಕ್ಕಾಗಿ ಇವ ಮಣಿಕಂಠ ಮನುಷ್ಯನೇ ಏನಂತೇಳಿ ನನಗೆ ಒಯ್ದು ನಾಲ್ಕೈದು ಕಾರ್ನಾಗ ಒಯ್ದು ಹೊಡ್ದಾರ. ಹೊಡ್ದಿಗೇಶಿ ನನಗೆ ಜೀವದ ಭಯ ಹಾಕ್ಯಾರ. ಗನ್ನ ಸಾಮಾನು ಅದು ಎಲ್ಲ ತೋರ್ಸ್ಯಾರ. ತೋರ್ಸಿದ್ಮ್ಯಾಗ ನನ್ನ ಜೀವದ ಮ್ಯಾಗ ಮುಟ್ಟ ಭಯ ಬಂತು. ಭಯ ಬಂದಾಗ ನಾ ಉಳಿತೀನೋ ಸೈತೀನೋ ಅಂದಂಗ ಆಗಿತ್ತು. ಮತ್ತು ಆಟ ಆದ್ರ ಭೀ ನಾ ಹೊಟ್ಟೆ ಅಂಜಿಲ್ಲ. ಹಂಗ ಜೀವದ ಮ್ಯಾಗ ಭಯ ಬಂದಾಗಿ ಪಾಪ ದೇವ್ರಂತ ಮಣಿಕಂಠ ರಾಠೋಡ್ ಅವ್ರದ್ದು ಮ್ಯಾಗ ವಿಡಿಯೋ ಮಾಡೀನಿ. ಅದು ಏನು ವಿಡಿಯೋ ಅದಲ್ಲ, ಇಲ್ಲಿಗೆ ನಿಂದಿರ್ಸ್ರಿ. ನಾ ಮಣಿಕಂಠ ರಾಠೋಡ್ ಬಿ ಅಂತವ್ರಲ್ಲ. ಅವ್ರು ಯಾವಾಗ್ಲೂ ಚಿತ್ತಾಪುರ ಭಾಗಕ್ಕೆ ದೇವ್ರ ಇದ್ದಂಗ. ಯಾರು ಅವ್ರ ವಿರುದ್ಧ ಏನೋ ಹಿಂಗ ವಿರುದ್ಧ ಮಾಡಂತೇಳಿ ಅಸಲಿಂದ ಮಾಡಂದರ ನಾ ಮಾಡೀನಿ ಇಟ್ಟೆ. ಮಾಡಿಗೆಸಿ ನನ್ನ ಜೀವ ಉಳಿಸ್ಕೋ ಸಲಿಂದ ಮಾಡೀನಿ. ಅವ್ರೇನಂತವ್ರಲ್ಲ. ಅವ್ರು ಯಾವಾಗ್ಲೂ ಪಾಪ ನಮಗೆ ಬಡವ್ರಕ್ಕಾಗಿ ಸಹಾಯ ಮಾಡ್ಯಾರ ಇಟ್ಟೆ. ಅವ್ರ ಅಂತವ್ರಲ್ಲ.